ಸಂಸಾರವೆಂಬ ಸಾಗರದ ಒಳಗೆ ಕಂಸಾರಿ ತೇಲಿಸೋ ದೋಣಿಯೊಳಗೆ, ಸಂಸಾರವೆಂಬ ಸಾಗರದ ಒಳಗೆ ಕಂಸಾರಿ ತೇಲಿಸೋ ದೋಣಿಯೊಳಗೆ, ಸಂತತ ಬರುವ ಕಷ್ಟದ ಬಿರುಗಾಳಿಯಲಿ, ಸಂತತ ಬರುವ ಕಷ್ಟದ ಬಿರುಗಾಳಿಯಲಿ, ಎಂದೆಂದೂ ದೋಣಿ ಮುಳುಗದಂತೆ ಸ್ವಾಮಿ, ಎಂದೆಂದೂ ದೋಣಿ ಮುಳುಗದಂತೆ. ಸಂಸಾರವೆಂಬ ಸಾಗರದ ಒಳಗೆ ಕಂಸಾರಿ ತೇಲಿಸೋ ದೋಣಿಯೊಳಗೆ. ಮುಳುಗುತ್ತಿದ್ದ ಮಂದರಗಿರಿಯನ್ನು ಮುಳುಗದಂತೆ ಆಮೆಯಾಗಿ ಎತ್ತಿದೆ. ಮುಳುಗುತ್ತಿದ್ದ ಮಂದರಗಿರಿಯನ್ನು ಮುಳುಗದಂತೆ ಆಮೆಯಾಗಿ ಎತ್ತಿದೆ. ಅಳುಕದಂತೆ ಕಷ್ಟ ಕೋಟಲೆಗಳಿಗೆ, ಅಳುಕದಂತೆ ಕಷ್ಟ ಕೋಟಲೆಗಳಿಗೆ, ಒಳ ನಿಂತು ಕಾಯುತಿಗೆ ನೆರಳಿನಂತೆ ಸ್ವಾಮಿ, ಒಳ ನಿಂತು ಕಾಯುತಿಹೆ ನೆರಳಿನಂತೆ. ಸಂಸಾರವೆಂಬ ಸಾಗರದ ಒಳಗೆ ಕಂಸಾರಿ ತೇಲಿಸೋ ದೋಣಿಯೊಳಗೆ. ಮುಳುಗಿ ಹೋದ ಭೂಮಿಯನ್ನು ಎತ್ತಿದೆ, ಮುಳುಗಿಸಿದ ಹಿರಣ್ಯಾಕ್ಷನ ಕೊಂದೆ. ಮುಳುಗಿ ಹೋದ ಭೂಮಿಯನ್ನು ಎತ್ತಿದೆ, ಮುಳುಗಿಸಿದ ಹಿರಣ್ಯಾಕ್ಷನ ಕೊಂದೆ. ಆಳುತ್ತಿರುವೆ ನೀ ಮೂರ್ಲೋಕ ತಂದೆ, ಆಳುತ್ತಿರುವೆ ನೀ ಮೂರ್ಲೋಕವನು ತಂದೆ, ಆಳಾಗಿ ನಿನ್ನ ಸೇವೆ ಮಾಡಿಸಿಕೋ ಹಿಂದೆ, ಆಳಾಗಿ ನಿನ್ನ ಸೇವೆ ಮಾಡಿಸಿಕೋ ಹಿಂದೆ. ಸಂಸಾರವೆಂಬ ಸಾಗರದ ಒಳಗೆ ಕಂಸಾರಿ ತೇಲಿಸೋ ದೋಣಿಯೊಳಗೆ. ಮುಳುಗಿಸಿ ಸಂಸಾರದಲ್ಲಿ ಕಟ್ಟುವ ಮಾಯೆಯ, ಮುಳುಗಿಸಿ ಸಂಸಾರದಲ್ಲಿ ಕಟ್ಟುವ ಮಾಯೆಯ, ತೆಳುವಾದ ಪರದೆಯನ್ನು ಬೇಗ ಸರಿಸಿ, ತೆಳುವಾದ ಪರದೆಯನ್ನು ಬೇಗ ಸರಿಸಿ. ಹೊಳೆವ ಬಾಲಗೋಪಾಲ ವಿಠಲ ನಿನ್ನ ರೂಪ, ಹೊಳೆವ ಬಾಲಗೋಪಾಲ ವಿಠಲ ನಿನ್ನ ರೂಪ, ಹೊಳೆವಂತೆ ಮನದಲ್ಲಿ ಮಾಡೋ ಸಿರಿಹರಿಯೇ, ಹೊಳೆವಂತೆ ಮನದಲ್ಲಿ ಮಾಡೋ ಸಿರಿಹರಿಯೇ, ಮಾಡೋ ಸಿರಿಹರಿಯೇ, ಮಾಡೋ ಸಿರಿಹರಿಯೇ. ಸಂಸಾರವೆಂಬ ಸಾಗರದ ಒಳಗೆ, ಕಂಸಾರಿ ತೇಲಿಸೋ ದೋಣಿಯೊಳಗೆ, ಕಂಸಾರಿ ತೇಲಿಸೋ ದೋಣಿಯೊಳಗೆ, ಕಂಸಾರಿ ತೇಲಿಸೋ ದೋಣಿಯೊಳಗೆ. ಧನ್ಯವಾದಗಳು.